Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸ್ನೇಹ ಅಂದರೆ ಭುಜದ ಮೇಲೆ ಕೈ ಹಾಕಿಕೊಂಡು ಓಡಾಡುವುದೇ ಅಲ್ಲ, ನಿನಗೆ ಎಷ್ಟೇ ಕಷ್ಟ ಬಂದರೂ ನಿನ್ನ ಹಿಂದೆ ನಾನಿದ್ದೇನೆ ಅಂತ ತಿಳಿಸುವುದೇ ಸ್ನೇಹ. ಎಷ್ಟು ಚೆನ್ನಾಗಿದೆ ನೋಡಿ. ಆ ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಸಪ್ತಶತಿ, ದುರ್ಗಾ ಸಪ್ತಶತಿ ಬಗ್ಗೆ ತಿಳ್ಕೊಳ್ಳೋಣ.
ದುರ್ಗಾ ಸಪ್ತಶತಿ ಅಂದರೆ ಏನು, ದುರ್ಗಾ ಸಪ್ತಶತಿಯನ್ನು ಹೇಗೆ ಆಚರಿಸ್ತಾರೆ ತಿಳ್ಕೊಳ್ಳೋಣ. ಭಾರತೀಯ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಶ್ರೀ ದುರ್ಗಾದೇವಿಯ ಕಲ್ಪ ಪರಿಕಲ್ಪನೆ ಒಂದು ಸ್ಥಾನವನ್ನು ಪಡೆದಿದೆ. ಶ್ರೀ ದುರ್ಗಾದೇವಿಯು ಎಲ್ಲ ದೇವ ದೇವಿಯರ ಸಹಕಾರ. ಎಲ್ಲ ದೇವದೇವಿಯರು ತಮ್ಮ ತಮ್ಮ ಶಕ್ತಿಯ ಅಂಶವನ್ನು ಶ್ರೀ ದುರ್ಗಾಧಾರೆ ಎರೆದಿದ್ದಾರೆ. ಆದ್ದರಿಂದ ಶ್ರೀ ದುರ್ಗಾದೇವಿಯನ್ನು ಸ್ತುತಿಸುವುದರಿಂದ ದೇವಾದಿದೇವಿಯರನ್ನು ಸ್ತುತಿಸಿದಂತೆಯೇ ಸರಿ ಎಂಬುದು ಸ್ಪಷ್ಟವು. ಶ್ರೀ ದುರ್ಗಾದೇವಿಯ ಪಾದಕರ್ಮಗಳಲ್ಲಿ ಪೂರ್ಣ ಶರಣಾಗುವುದರಿಂದ ನಮ್ಮ ಆರೋಗ್ಯ, ಹಣ ಸಮಸ್ಯೆಗಳು ಬಗೆಹರಿಯುವುದು ಮತ್ತು ಜೀವನದಲ್ಲಿ ಅಭಿವೃದ್ಧಿ ಕಂಡುಬರುವುದು. ಎಲ್ಲ ಸಂಚಿತ ಕುಕರ್ಮಗಳು ಅಳಿಸಿ ಹೋಗುವು ಮತ್ತು ದೈವಿಕ ಭಾವ ಅಭಿವ್ಯಕ್ತಗೊಳ್ಳುವುವು. ಶ್ರೀ ದುರ್ಗಾದೇವಿಯ ಪ್ರಾರ್ಥನೆಯಿಂದ ಉಂಟಾಗುವ ಮತ್ತೊಂದು ಪ್ರಯೋಜನವೆಂದರೆ ಜ್ಞಾನವನ್ನು ಗಳಿಸಲು ಯಾವುದೇ ಆಧ್ಯಾತ್ಮಿಕ ಗ್ರಂಥಗಳನ್ನು ಮತ್ತೊಬ್ಬರನ್ನು ಆಶ್ರಯಿಸುವ ಅನಿವಾರ್ಯತೆ ಇಲ್ಲ. ಜ್ಞಾನವು ತಾನಾಗಿಯೇ ಲಭಿಸ ಲಭಿಸಿ ಲಭಿಸ ಈ ದುರ್ಗಾ ಕವಚವನ್ನು ನಿತ್ಯಪಾರಾಯಣ ಪಾರಾಯಣ ಮಾಡುವವರಿಗೆ ಗ್ರಂಥಗಳನ್ನು ಓದ ಎಲ್ಲ ಜ್ಞಾನವು ಅರಿದು ಬಂದು ಅವರು ಸರ್ವಜ್ಞಾನರಾಗುವರೆಂದು ಹೇಳಲಾಗಿದೆ. ದುರ್ಗಾದೇವಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಪ್ರಾರ್ಥಿಸುವವರನ್ನು ಶುಭ ಆರಿಸಿಕೊಂಡು ಬರುವುದು. ಶ್ರೀ ದುರ್ಗಾ ಸಪ್ತ ಶ್ಲೋಕಿ ಕುಚ್ಚಿಕಾ ಸ್ತೋತ್ರಗಳು ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿದೆ. ಶ್ರೀ ದುರ್ಗಾ ಸಪ್ತಶತಿ ಏಳ್ನೂರು ಶ್ಲೋಕಗಳನ್ನೊಳಗೊಂಡ ಬೃಹತ್ತಾದ ಪಾರಾಯಣ ಗ್ರಂಥ. ಈ ದುರ್ಗಾ ಗಾಯತ್ರಿ ಮಂತ್ರ ಕಾತ್ಯಾಯನಿ ವಿದ್ಯಮ ವಿದ್ಮಾಯ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್ ಮತ್ತು ಅನೇಕ ಪ್ರಾರ್ಥನೆಗಳ ಒಂದು ಭಾಗವಾಗಿರುವ ನವಾಕ್ಷರಿ ಮಂತ್ರಗಳು ಅತ್ಯಂತ ಮಹತ್ವವನ್ನು ಪಡೆದಿವೆ. ನವಾಕ್ಷರಿ ಮಂತ್ರವನ್ನು ಸಾಕ್ಷಾತ್ ವಾಗ್ದೇವಿಯೇ ನೀಡಿದ್ದಾಳೆಯೇ ಹೊರತು ಈ ಮಂತ್ರವು ಯಾವುದೇ ಋಷಿಗಳಿಂದಾಗಲಿ ಅಥವಾ ಮನುಷ್ಯ ಮಾತ್ರದಿಂದಾಗಲಿ ಬಂದುದಲ್ಲ. ಸಾಕ್ಷಾತ್ ವಾಗ್ದೇವಿಯೇ ನುಡಿದಂತೆ ಈ ಮಂತ್ರವನ್ನು ಯಾರು ಪೂರ್ಣ ಶ್ರದ್ಧಾಭಕ್ತಿಯಿಂದ ಪೂರ್ಣ ಪೂರಕ ಚಕ್ರದಲ್ಲಿ ತಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಪಠಿಸುತ್ತಾರೋ ಅವರು ಸಕಲ ಸೌಭಾಗ್ಯವನ್ನು ಹೊಂದುತ್ತಾರೆ ಹಾಗೂ ತಮ್ಮ ಜೀವನದಲ್ಲಿ ಬರುವ ಕಷ್ಟ ನಷ್ಟಗಳಿಂದ ಮುಕ್ತರಾಗುತ್ತಾರೆ. ಶ್ರೀ ದುರ್ಗಾದೇವಿ ಮತ್ತು ನವಾಕ್ಷರಿ ಮಂತ್ರ ಇವೆರಡೂ ಪ್ರತ್ಯೇಕವಲ್ಲ. ನವಾಕ್ಷರಿ ಮಂತ್ರವು ದುರ್ಗಾದೇವಿಯ ಶಬ್ದದ ಸ್ವರೂಪವೇ ಎಂಬ ಅಪ ಅಪೂರ್ವ ರಹಸ್ಯವನ್ನು ದೇವಿಯೇ ಪ್ರಕಟಿಸಿದ್ದಾರೆ. ಲೋಕ ಲೋಕಾ ಸಮಸ್ತ ಸುಖಿನೋ ಭವಂತು, ಸನ್ಮಾನ್ ಸಮಸ್ತ ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು ಅಂತ ಈ ನಮ್ಮ ದುರ್ಗಾ ಸಪ್ತಶತಿಯನ್ನು ಎಲ್ಲರೂ ಓದಿ ತಿಳ್ಕೊಳ್ಳಿ, ಬಹಳ ಒಳ್ಳೆಯದು, ಕೇಳಿ ಅಂತ ಹೇಳ್ತೀನಿ. ನಾವು ದುರ್ಗಾ ಸಪ್ತಶತಿಯನ್ನು ಕೇಳೋದ್ರಿಂದ ನಮಗೆ ಎಲ್ಲ ದೇವರು ಕೊಡ್ತಾನೆ, ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ತಾನೆ ಅಂತ ತಿಳ್ತೀನಿ.
ಇವತ್ತು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣಪಕ್ಷ, ತಿಥಿ ತದಿಗೆ, ಸಾಯಂಕಾಲ ಐದು ನಲವತ್ತ್ಮೂರು, ನಕ್ಷತ್ರ ಉತ್ತರಾಭಾದ್ರ, ರಾತ್ರಿ ಮೂರು ಐವತ್ತು ಮೂರು ಗಂಟೆ ಐದು ನಿಮಿಷ, ಮಳೆ ಮಖ ಎರಡನೇ ಪಾದ, ರಾಹುಕಾಲ ಒಂದು ಐವತ್ತೊಂಬತ್ತರಿಂದ ಮೂರು ಮೂವತ್ತೆರಡು, ಗುಳಿಕ ಕಾಲ ಒಂಬತ್ತು ಹತ್ತೊಂಬತ್ತರಿಂದ ಹತ್ತು ಐವತ್ತೆರಡು, ಯಮಗಂಟೆ ಕಾಲ ಆರು ಹನ್ನೆರಡರಿಂದ ಏಳು ನಲವತ್ತಾರು. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.